ಇಲ್ಲ, ಹೊಸದಾಗಿ ಅನ್ನೋದು ಅಂದರೆ ಆ್ಯಕ್ಚುಲಾಗಿ freshness is in the thought as well as the scenes ಅಷ್ಟೇ. ಮಿಕ್ಕಂತೆ ಕಥೆಗಳು ಎಲ್ಲರೂ ಹೇಳಿರೋದೇನೆ. ಆದರೆ ಹೊಸ ದೃಶ್ಯಗಳನ್ನು ಕಟ್ಟುವಲ್ಲಿ ಮತ್ತು ಅದನ್ನು ಹೇಳೋ ರೀತಿಯಲ್ಲಿ ಹೊಸತನನ ರೂಪಿಸೋದ್ರಲ್ಲಿ ಮಾತ್ರ ನಾವು ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ಒಟ್ಟು ಕತೆ ಮತ್ತು ಚಿತ್ರಕಥೆ ಮಾಡಿರೋದು ನಿರ್ಮಾಪಕಿ ಶ್ರುತಿ ನಾಯ್ಡು ಅವರೇನೆ. ಅವರೇ ಈ ಥಾಟನ್ನು ಒಂದು ಯೋಚನೆ ಮಾಡಿಕೊಂಡು ಚಿತ್ರಕಥೆ ಬರ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಬ್ಯುಸಿ ಶೆಡ್ಯೂಲ್ ಅಂತ ಏನಿಲ್ಲ, ಆ್ಯಕ್ಚುಲಾಗಿ ಇದಿಲ್ಲದೆ ಇದ್ದಾಗ ಅದು, ಅದಿಲ್ಲದೆ ಇದ್ದಾಗ ಇದು ಅಂತ ಮಾಡ್ತಾ ಇರ್ತೀವಿ. ಎರಡೂ ಕಾಯಕನೇ, ಅದು ದೊಡ್ಡದು ಇದು ಚಿಕ್ಕದು ಅನ್ನೋದೆಲ್ಲ ಏನೂ ಇಲ್ಲ. ಎರಡೂ ನಮಗೆ ಹೆಸರು ಮತ್ತು ಹಣ, ಕೀರ್ತಿ ಎಲ್ಲವನ್ನೂ ತಂದುಕೊಡುವಂಥ ಕೆಲಸನೇ. ಹಾಗಾಗಿ nannadevru ಶ್ರುತಿ ನಾಯ್ಡು ಅವರು ನಿರ್ಮಾಣ ಮಾಡಿ ನಾನು ನಿರ್ದೇಶನ ಮಾಡ್ತಾಯಿದ್ದೀನಿ. ಕಲರ್ಸ್ ಕನ್ನಡಗೆ ಇದು ನಮ್ಮ ಮೂರನೇ ಧಾರಾವಾಹಿ. ಇತ್ತೀಚಿನ ದಿನಗಳಲ್ಲಿ ಧಾರಾವಾಹಿ ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು ನಮ್ಮ ನಂಬಿಕೆ. ಜನಕ್ಕೆ ಇಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ಭರವಸೆ ಮತ್ತು ನಂಬಿಕೆ ಎರಡೂ ಇದೆ. ಪಾತ್ರಧಾರಿಗಳಾಗಿ ಎಲ್ಲರೂ ಚೆನ್ನಾಗಿ ನಟಿಸಿದ್ದಾರೆ. ಅವಿನಾಶ್ ಇರ್ಬೋದು, ಮಯೂರಿ ಇರ್ಬೋದು, ಯುಕ್ತ, ವಿರಾಟ್, ವಿ ಮನೋಹರ್ ಸರ್ ಅಂತೂ ತಿಂದಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ರೇಖಾದಾಸ್ ಅವರು ಅಷ್ಟೇ, ತುಂಬ ಅವರು ಅಂದರೆ ಅಷ್ಟು ಸೀನಿಯರ್ ಕಲಾವಿದೆ. ನಾನು ಬಹುಶಃ ಚಿಕ್ಕಂದಿನಿಂದ ಅವ್ರ ನಟನೆಯನ್ನು ನೋಡಿ ಬೆಳೆದವರು. ಹಾಗಾಗಿ ಅವರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಧಾರಾವಾಹಿಲಿ ಅಂದರೆ, ರೇಖಾದಾಸ್ ಅವರ ಮುಂದೆ ಬೇರೆ ಎಲ್ಲರೂ ಮಂಕ ಕಾಣಿಸುವಷ್ಟು ಚೆನ್ನಾಗಿ ಮಾಡಿದ್ದಾರೆ ರೇಖಾದಾಸ್ ಅವರು. ಇದು ನಾನು ಸುಮ್ಮನೆ ಅವ್ರು ಇಲ್ಲಿ ಕೂತಿದ್ದಾರೆ ಅಂತ ಹೊಗಳಿಕೆಗೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಅವ್ರು ಅಷ್ಟು ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ದಾರೆ ಮತ್ತು ನಿರ್ವಹಿಸಿದ್ದಾರೆ. ಎಲ್ಲ ಪಾತ್ರಧಾರಿಗಳು ಚೆನ್ನಾಗಿ ಮಾಡಿದ್ದಾರೆ. ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಆಮೇಲೆ ಇವನೇ ನನ್ನ ಹೆಸರು ಹೇಳಿಲ್ಲ ಅಂತ ಬೈಕೊಂಡು ಪೋಸ್ಟ್ ಗಿಸ್ಟ್ ಹಾಕ್ಬಿಟ್ಟಿರೋ ಅಲ್ಲಿ ಇಲ್ಲಿ, ಆ ಥರದ್ದೇನು ಮಾಡಬೇಡಿ. ಚೆನ್ನಾಗಾಗಿದೆ ಧಾರಾವಾಹಿ. It's only thing ಇಷ್ಟು ಜನ ಇಷ್ಟಪಡಬೇಕು ಅಷ್ಟೇ. ಜನ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ. Thank you madam.
Thank you, thank you Ramesh.